ಅದೇ ಮೊನ್ನೆ ಏನು ಗಣೇಶ್ ಗೌಡ ಎಂಬ ಕಾರ್ಯಕರ್ತನ ಒಂದು ಬರ್ಬರ ಮಚ್ಚಿನಿಂದ ಕೊತ್ತು ಕೊಲೆ ಕೊಲೆ ಮಾಡಿದ್ದಾರೆ. ಆ ಕೊಲೆಯನ್ನು ಖಂಡಿಸಿ ನಾವು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಏನು ಈ ಸಂಘ ಪರಿವಾರದಿಂದ ಗೂಂಡಾಗಳು ಮಚ್ಚಿನಿಂದ ಕೊಂದು ಕೊಲೆ ಮಾಡಿದ್ದಾರೆ, ಇವ್ರ ಮನಸ್ಥಿತಿ ಹೇಗಿದೆ ಈ ಸಮಾಜಕ್ಕೆ ತಿಳಿಸ್ಬೇಕು. ಮತ್ತೆ ಅವ್ರಿಗೆ ಏನು ಕೊಲೆ ಮಾಡಿದ್ದಾರೆ ಅವ್ರಿಗೆ ಕಠಿಣವಾದ ಕ್ರಮನ ಜರುಗಿಸಬೇಕು. ಆದಷ್ಟು ಬೇಗ ಈಗ ಏನು ಚಾರ್ಜ್ ಶೀಟ್ನ ಸಲ್ಲಿಸಿ ಸರ್ ಈ ಪೊಲೀಸ್ ಇಲಾಖೆ ತಕ್ಷಣ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕಂತ ಹೇಳಿ ನಾವು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ.
ಈ ಪ್ರತಿಭಟನೆ ಉದ್ದೇಶ ಏನು?
ಏನು ಅದು ಏನು ಇದು ಗಣೇಶ್ ಗೌಡರಿಗೆ ಹತ್ಯೆ ಮಾಡಿದ್ದಾರೆ, ಈ ಹತ್ಯೆಯನ್ನು ಖಂಡಿಸ್ಕೊಂಡು ಅವ್ರಿಗೆ ಸೂಕ್ತವಾದ ನ್ಯಾಯ ಒದಗಿಸ್ಕೊಡ್ಬೇಕು. ಮತ್ತು ಇವರು ಅವ್ರ ಪ ಪರಿವಾರಕ್ಕೆ ಒಂದು ಸೂಕ್ತ ಪರಿಹಾರ ಸರ್ಕಾರವನ್ನು ಒದಗಿಸ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವೊಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ.
ಈಗ ಕೊಲೆ ಮಾಡಿರೋದು ಬಜರಂಗ ದಳ ಕಾರ್ಯಕರ್ತರು ಅಂತ ಹೇಳ್ತಾರೆ.
ಹೌದು, ಖಂಡಿತವಾಗಿಯೂ ಹೌದು. ಬಜರಂಗ ದಳ ಅದಲ್ಲಿ ಆಲ್ರೆಡಿ ಮಾಧ್ಯಮದಲ್ಲೂ ಕೂಡ ಎಲ್ಲ ಕೂಡ ಬಂದಿದೆ. ಏನು ಬಜರಂಗ ದಳದ ಕಾರ್ಯ ಕಾರ್ಯಕರ್ತರು ಕೊಲೆ ಮಾಡಿದ್ದಾರೆ, ತಕ್ಷಣ ಈ ಕಾಂಗ್ರೆಸ್ ಸರ್ಕಾರದ ಕಾರ್ಯಕರ್ತರು ಕಾರ್ಯಕರ್ತರನ್ನ ಕೊಲೆ ಮಾಡಿದ ತಕ್ಷಣ ಸರ್ಕಾರ ಅವ್ರನ್ನ ಬಂಧಿ ಬಂಧಿಸಿದೆ. ಆಲ್ಮೋಸ್ಟ್ ಪೊಲೀಸ್ನವ್ರು ಬಂಧಿಸಿದ್ದಾರೆ. ಈಗ ಇನ್ನೊಂದು ಏನಂತ ಹೇಳಿದ್ರೆ, ತಕ್ಷಣ ಈ ಬ್ಯಾನ್ ಮಾಡಬೇಕು ಸಂಘಟನೆಯನ್ನ. ತುಂಬಾ ಕಡೆ ಹಲವು ಕಡೆ ಇಂಥದ್ದೇ ಒಂದು ಹಿಂದೂಗಳನ್ನ ಮುಸ್ಲಿಮ್ನ ಎತ್ತಕಟ್ಟುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸಣ್ಣ ಒಂದು ಬ್ಯಾನರ್ ವಿಚಾರಕ್ಕೆ ಏನು ಕೊಲೆ ಮಾಡಿದ್ದಾರೆ, ತಕ್ಷಣ ಈ ಸಂಘ ಪರಿವಾರದ ಎಲ್ಲ ಸಂಘ ಸಂಸ್ಥೆಗಳನ್ನ ಬ್ಯಾನ್ ಮಾಡ್ಬೇಕಂತ ಈ ಮುಖಾಂತರ ನಾನು ಕೇಳ್ತೀನಿ.
ನಿಮ್ಮ ಹೆಸರು?
ಮುಸ್ತಫಾ ಅಲ್ದೂರು, ಎಸ್ ಡಿ ಪಿ ಜಿಲ್ಲಾಧ್ಯಕ್ಷ.